So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ರಿಲೇಟೆಡ್ ಒಂದು ಅಪ್ಡೇಟ್ ಸಿಕ್ಕಿದೆ. ಅದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ ಇದೆ, ಅದು ನಿಮ್ಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಕಲರ್ಸ್ ಕನ್ನಡ ಪೇಜಲ್ಲಿ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಕ್ಯಾಪ್ಷನ್ ಇರುವಂಥದ್ದು, ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ಎಂಟ್ರಿ ಕೊಡಲು ಅದ್ಭುತ ಅವಕಾಶ. ಆ್ಯಕ್ಚುಲಿ ಇದನ್ನು ಕೇಳಿದಾಗ ತುಂಬ ಖುಷಿ ಆಯಿತು. ಕಾರಣ ಏನಪ್ಪ ಅಂದರೆ, ನನ್ನ ಕಮೆಂಟ್ ಸೆಕ್ಷನಲ್ಲಿ ತುಂಬ ಸಲ ತುಂಬ ಜನ ಕೇಳುವಂಥ ಮಾತಲ್ಲಿ ಇದೊಂದು, ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಬೇಕು ಅಂದರೆ ಏನು ಮಾಡಬೇಕು ಅಂತ. ಒಂದು ಸೀಸನ್ ಏನೋ ಕಾಮನ್ ಪೀಪಲ್ ಕೂಡ ಹೋಗೋ ಹಾಗಿತ್ತು, ಬಟ್ ಅದನ್ನು ಬಿಟ್ಟು ಬೇರೆ ಅವಕಾಶಗಳು ಸಿಕ್ಕಿರಲಿಲ್ಲ ಕಾಮನ್ ಪೀಪಲ್ ಹೋಗೋದಕ್ಕೆ. ಬಟ್ ಇವಾಗ ಒಂದು ಗೆಸ್ಟಾಗಿ ಹೋಗುವಂಥ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಸೊ ನೀವು ಹೋಗಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಸೋಮವಾರದಿಂದ ಶುಕ್ರವಾರವರೆಗೂ ಅನಿಸುತ್ತೆ ಪ್ರಸಾರವಾಗುವಂಥ ಪ್ರತಿಯೊಂದು ಸೀರಿಯಲ್ನು ಕೂಡ ನೀವು ನೋಡಬೇಕಾಗತ್ತೆ. ಮತ್ತು ಅದರಲ್ಲಿ ಕೇಳುವಂಥ ಪ್ರಶ್ನೆಗಳಿಗೆ ನೀವು ಜಿಯೋ ಹಾಟ್ಸ್ಟಾರಲ್ಲಿ ಉತ್ತರ ಕೊಡಬೇಕಾಗತ್ತೆ, ಇಷ್ಟೇ. ಸೊ ಹೆಂಗಿರೋ ಸೀರಿಯಲ್ನ ತುಂಬ ಜನ ನೋಡ್ತೀರಾ. ಸೊ ಇವಾಗ ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂತ ನಿಮ್ಗೆ ಆಸೆ ಇತ್ತು ಅಂದರೆ, ಸೊ ಇವಾಗ ಏನು ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಿ ನೀಟಾಗಿ ಕ್ಲೀನಾಗಿ ನೋಡಿಕೊಂಡು ಅಲ್ಲಿ ಕೇಳುವಂಥ ಪ್ರಶ್ನೆಗಳಿಗೆ ನೀವು ಜಿಯೋ ಹಾಟ್ಸ್ಟಾರ್ ಹೋಗ್ಬಿಟ್ಟು ಉತ್ತರ ಕೊಟ್ಟರೆ ಒಂದು ಹೋಗುವಂಥ ಒಂದು ಚಾನ್ಸ್ ಸಿಗುತ್ತೆ. ಆ್ಯಂಡ್ ಅದನ್ನು ಹೇಗೆ ಮಾಡಬೇಕು ಏನು ಕತೆ ಕೂಡ ನಿಮಗೆ ಜಿಯೋ ಹಾಟ್ಸ್ಟಾರ್ ಬಂದಾಗ ನಾನು ಹೇಳ್ಕೊಡ್ತೀನಿ. ಸದ್ಯಕ್ಕೆ ಅದು ಆಪ್ಷನ್ ಎಲ್ಲ ಇರೋದಿಲ್ಲ ಅನ್ಕೋತೀನಿ. ಸೊ ವೆಯ್ಟ್ ಮಾಡೋಣ. ಒಟ್ಟಿನಲ್ಲಿ ಅಲ್ಲಿ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಷ್ಟೇ ಮೇನು ಅಂಥದ್ದು. ಒಟ್ಟಿನಲ್ಲಿ ಈ ಬಿಗ್ ಬಾಸ್ ಇಟ್ಕೊಂಡು ಬೇರೆ ಎಲ್ಲ ವಿಷಯಗಳನ್ನ ಚೆನ್ನಾಗಿ ಕವರಪ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೀರಿಯಲ್ಗಳಿಗೂ ಕೂಡ ಒಂದು ಒಳ್ಳೆ ಪ್ರಮೋಷನ್ ಅಂತ ಕೂಡ ಹೇಳ್ಬೋದು. ಒಳ್ಳೆ ಐಡಿಯಾ ಯೂಸ್ ಮಾಡ್ತಿದ್ದಾರೆ, ಒಳ್ಳೇದೇ, ಏನು ತಪ್ಪಿಲ್ಲ, ಓಕೆನಾ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಈ ಸಲ ಒಂದು ಹೊಸ ಥರ ಏನೋ ತರ್ತಾ ಇದ್ದಾರೆ, ಏನೋ ಮಾಡ್ತಾರೆ ಅಂತ ಖುಷಿ ಆಗ್ತಿದೆ. ಪ್ರೀವಿಯಸ್ ಸೀಸನ್ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ಆ್ಯಕ್ಚುಲಿ. ಆ ಸೀಸನ್ ಕೂಡ ಅಂತ ಇಷ್ಟ ಆಗಲಿಲ್ಲ, ತುಂಬ ಹತ್ರ ಆಗಲಿಲ್ಲ. ಸೊ ಒಂದಿಷ್ಟು ಕಂಪ್ಲೇಂಟು, ಆಮೇಲೆ ಸುದೀಪಣ್ಣನೇ ಹೋಗ್ತೀನಿ ಅಂತ ಹೇಳಿದಂಥದ್ದು. ಸೊ ಒಂದಿಷ್ಟು ಕಂಡೀಷನ್ ಹಾಕ್ಕೊಂಡು ಆಮೇಲೆ ಸುದೀಪಣ್ಣ ಬರ್ತೀನಿ, ಕಂಡೀಷನ್ ಅಕ್ಸೆಪ್ಟ್ ಮಾಡ್ರೆ ಮಾತ್ರ ಅಂತ ಬಂದಿದ್ದಂಥದ್ದು. ಅದಾದಮೇಲೆ ಆಗ್ತಿರುವಂಥ ಬದಲಾವಣೆ, ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡ್ತಿರುವಂಥದ್ದು. ಅದ್ರ ಜೊತೆಗೆ ಇವಾಗ ಬಿಟ್ಟಂಥ ಒಂದು ಪ್ರೋಮೋ ಏನಿದೆ, ಆ ಪ್ರೋಮೋದಲ್ಲೂ ಕೂಡ ಒಂದಿಷ್ಟು ಒಳ್ಳೆ ವಿಷಯಗಳನ್ನ ಆ್ಯಡ್ ಮಾಡಿದರು. ಸೊ ಅದೆಲ್ಲ ತುಂಬ ಒಳ್ಳೆ ಬೆಳವಣಿಗೆ ಅಂತ ಅನ್ನಿಸ್ತು. ಸೀಸನ್ ಶುರು ಆಗಿದ್ದ ಮುಂಚೆನೇ ಇಷ್ಟೆಲ್ಲ ಒಳ್ಳೆ ವಿಷಯಗಳನ್ನ ನೋಡ್ತಿರುವಂಥದ್ದು, ಅವ್ರು ಕೊಡ್ತಿರುವಂಥ ರೀತಿ ನೋಡಿದಾಗ ನಿಜವಾಗ್ಲೂ ಖುಷಿ ಆಗ್ತದೆ. ಒಂದು ಒಳ್ಳೆ ಸೀಸನ್ ಬರ್ತಿದೆ. ಜೊತೆಗೆ ಕಂಟೆಸ್ಟೆಂಟ್ ವಿಷಯಗಳಂತ ಬಂದಾಗ ಆಡಿ ವಿಡಿಯೋ ಮಾಡಿದ್ದೆ. ತುಂಬ ಸ್ಪರ್ಧೆಗಳು ಕನ್ಫರ್ಮ್ ಆಗ್ತಾ ಇದೆ. ಇದ್ರ ಜೊತೆಗೆ ಇನ್ನೊಂದು ಇಷ್ಟು ಸ್ಪರ್ಧೆಗಳ ಹೆಸರು ಸಿಕ್ಕಿದೆ, ಅದನ್ನು ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಆ ವಿಡಿಯೋನ ನೋಡ್ಕೊಬನ್ನಿ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಪ್ರತಿಯೊಂದು ವಿಷಯ ಕೂಡ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಅದ್ದೂರಿಯಾಗಿ ಬಿಗ್ ಬಾಸ್ ಮನೆ ರೆಡಿ ಆಗ್ತಿದೆ ಗೈಸ್. ಇದೇ ಮೇನ್ ಅಪ್ಡೇಟು. ಅದನ್ನು ಮೇ ಬಿ ಅದೊಂದು ಪ್ರೋಮೋ ಬರ್ಬೋದು ಅಂತ ಅನ್ಸುತ್ತೆ, ಅಥವಾ ಅದನ್ನು ಲೇಟಾಗಿ ಅಪ್ಲೋಡ್ ಮಾಡ್ತಾರೆ ಅಂತ ನೋಡಬೇಕು. ಮತ್ತು ಇನ್ನೊಂದು ಪ್ರೋಮೋ ಕೂಡ ರೆಡಿ ಇದೆ, ಆದಷ್ಟು ಬೇಗ ಅದು ಕೂಡ ಬರುತ್ತೆ, ವೇಟ್ ಮಾಡಿ. ಆ್ಯಂಡ್ ತುಂಬ ಜನ ಟೈಮಿಂಗ್ಸ್ ಬಗ್ಗೆ ಕೂಡ ಕೇಳ್ತಾ ಇದ್ದೀರಾ. ಟೈಮಿಂಗ್ಸ್ ಅಂತ ಬಂದಾಗ ನನ್ನ ಪ್ರಕಾರ ಟೈಮ್ ಚೇಂಜ್ ಆಗುವಂಥ ಸಾಧ್ಯತೆ ಇದೆ ಅಂತ ಅನಿಸುತ್ತೆ. ನೋಡೋಣ, ಬಿಗ್ ಬಾಸ್ ಅಲ್ಲ, ಅವ್ರ ಟೈಮ್ಗೆ ಹೆಂಗಾರ ಮಾಡ್ಕೋತಾರ ಅಥವಾ ಏನು ಕತೆ ಕಾದು ನೋಡೋಕ್ಕಾಗುತ್ತೆ. ಒಟ್ಟಿನಲ್ಲಿ ಒಂದು ಒಳ್ಳೆ ಬೆಳವಣಿಗೆ ಕಾಣ್ತಿದೆ. ಆ್ಯಂಡ್ ಜೊತೆಗೆ ಈ ಸಲ ಟೀಮ್ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ, ಅದಕ್ಕೆ ಖುಷಿ ಆಗ್ತಿರುವಂಥದ್ದು. ಎಲ್ಲ ಒಳ್ಳೇದಾಗ್ತಿದೆ ಗುರು, ಒಳ್ಳೆ ಸೀಸನ್ ಅಂತೂ ಬರಲಿ, ಎಲ್ಲ ಸ್ಪರ್ಧೆಗಳು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡಲಿ, ನಿಮಗೂ ಕೂಡ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗಲಿ, ನಮಗೂ ಒಳ್ಳೆ ವ್ಯೂಸ್ ಆಗಲಿ ಅಷ್ಟೇ, <laughs> ಓಕೆನಾ. ಸರಿ, ನಿಮ್ಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಒಳ್ಳೆ ಚಾನ್ಸ್ ಇದೆ, ಮಿಸ್ ಮಾಡ್ಕೋಬೇಡಿ. ಸಿಗೋಣ ಮತ್ತೆ. Thank you guys, love you guys, bye.